ನಿಮ್ಮ ಹೆಸರು ಮೇಡಮ್?
ಭಾವನಾ ಅಂತ.
ಏನು ಮಾಡ್ಕೊಂಡಿದ್ದೀರಾ ಇಲ್ಲಿ?
I am doing MSc in BCU.
MSc ಮಾಡ್ತಾ ಇದ್ದೀರಾ. ಯಾವ ಊರು?
Sidlaghatta.
ನಿಮ್ಮ ಫೇವ್ರೇಟ್ ಆಗಿರುವಂಥ ಐದು ಹೀರೋಯಿನ್ಗಳ ಹೆಸರು ಹೇಳ್ಬೋದಾ?
Rashmika Mandanna.
Okay.
Kajal.
Okay.
Tamannaah.
Okay.
Samantha, Shruti Haasan.
ಐದು ಹೀರೋಗಳು?
Prabhas, Ram Charan.
Okay.
And Junior NTR.
Okay.
And Ram, Nani.
ನಾನು ವಿಷ್ಣುವಿನ ದಶಾವತಾರ ನಂಬ್ತೀರಾ?
ಯಾ.
ನಂಬ್ತೀರಾ? ಒಂದು ಮೂರು ಅವತಾರಗಳು ಯಾವ್ದಾದ್ರು ಹೇಳ್ಬೋದಾ?
ಹೇಳ. I am really bad. Yeah, tell tell. I don't know.
ತುಂಬಾ ಈಸಿ ಇದೆ.
I don't know. Give me any.
ಎರಡು ಅವತಾರದಲ್ಲಿ ತುಂಬಾ ಪವಿತ್ರ ಗ್ರಂಥಗಳೇ ಬಂದಿದೆ.
ವಿಷ್ಣುವಿನ ಅವತಾರ?
ಹೌದು.
I really don't know.
ಹಿಂದೂಗಳ ಪವಿತ್ರ ಗ್ರಂಥ ಯಾವ್ದಿದೆ?
Bhagavad Gita. Bhagavad Gita.
Bhagavad Gita hero ಯಾರು?
Krishna.
ಅವ್ರು ಕೂಡ ಒಂದು ಅವತಾರ ಅಲ್ವಾ?
Oh, yeah.
ಇನ್ನೊಂದು ಯಾವ್ದಿದೆ?
ವಿಷ್ಣು.
ವಿಷ್ಣುವಿಂದೇ ಅವತಾರ. ಯಾ.
ರಾಮ.
ಇನ್ನೊಂದು ಹೇಳ್ಬೋದಾ?
Which one? Shivana.
Shiva.
Can we get some hints? Hint.
Hint ಅಂದ್ರೆ ಇನ್ ವಿಜಯನಗರ ಸಾಮ್ರಾಜ್ಯದ ಲಾಂಛನ.
Krishna.
ಲಾಂಛನ.
Means you can tell me in English.
ಏನಂತಾರೆ? Emblem.
Lions. I don't know.
Varaha ಅವತಾರ.
Okay.
ಅದೇ ರೀತಿ ನಿಮಗೆ ಒಂದು ಆಂಜನೇಯ ದೇವ್ರ ಬಗ್ಗೆ ಕೇಳಿದ್ದೀರಾ? ಆಂಜನೇಯನ ಬಗ್ಗೆ ಒಂದು ಐದು ಹೆಸರುಗಳು ಹೇಳ್ಬೋದು ಅಂದ್ರೆ ಯಾವ್ದು ಹೇಳ್ಬೋದು?
Veeranjaneya. Yeah, give her also, she'll also
ಯಾ, ಹೇಳಿ ಹೇಳಿ, ಪರವಾಗಿಲ್ಲ. ನಿಮ್ಮ ಹೆಸರು?
ರಶ್ಮಿ.
ಓಕೆ, ಹೇಳಿ.
ವೀರಾಂಜನೇಯ.
ಓಕೆ.
ಬಯಲಾಂಜನೇಯ.
ಓಕೆ.
ಗಾಳಿ ಆಂಜನೇಯ.
ಅದು ಒಂದೇ ಆಯ್ತು ಹೆಸರುಗಳು. ದೇವರ ರೂಪ ಗಾಳಿ ಆಂಜನೇಯ ಇದೆಲ್ಲ.
Shaktimaan. Super.
Shaktimaan ಬರಲ್ಲ.
Hanuman, give to her.
Okay.
She'll also tell. How many we told?
ಹೇಳ್ತೀರಾ?
Yeah, we know only two, that's all.
Anjaneya, Hanumantha, Pavanaputra, Vayuputra.
Anjani Putra.
Anjani Putra. Yeah, ಹಿಂಟ್ ಕೊಟ್ಟರೆ ನೆನ್ಪು ಮಾಡ್ಕೋಬೋದು.
Yeah.
Okay, thank you.
Thank you.
ನಿಮ್ಮ ಹೆಸರು ಬ್ರೋ?
ಅಭಿಲಾಷ್ ಅಂತ.
ಓಕೆ, ಎಲ್ಲಿರೋದು?
ನಾವು ಇಲ್ಲಿ ಹಾಸ್ಟೆಲ್ನಾಗ.
ಏನು ಕಲಿತಾ ಇದ್ದೀರಾ?
ಈಗ ಇಂಜಿನಿಯರಿಂಗ್ ಕಲಿತಿದ್ದೀನಿ.
ಊರು?
ಕೊಪ್ಪಳ, ಗಂಗಾವತಿ.
ಕೊಪ್ಪಳ ಗಂಗಾವತಿನಾ?
ಇಂಡಿಯಾದ ಬೆಸ್ಟ್ 5 ಆ್ಯಕ್ಟರ್ಗಳು ಯಾರಿದ್ದಾರೆ ನಿಮ್ಮ ಫೇವ್ರೆಟ್?
ಫೇವ್ರೇಟಾ?
ಹಾಂ,
ಯಶ್, ಶಾರುಖ್ ಖಾನ್, ಈಗ ಮಹೇಶ್ ಬಾಬು, ಮತ್ತು DJ Allu Arjun.
ಓಕೆ ಓಕೆ ಓಕೆ, Allu Arjun, Okay,
Allu Arjun. ಅದಾದಮೇಲೆ ರಿಷಬ್ ಶೆಟ್ಟಿ.
ರಿಷಬ್ ಶೆಟ್ಟಿ. ಶಿವನಿಗೆ ಇರುವಂಥ ಒಂದು 5 ಹೆಸರು ಹೇಳ್ಬೋದಾ?
ಶಿವನಿಗೆ ನೀಲಕಂಠ,
ಹಾಂ ಹಾಂ,
ನೀಲಕಂಠ ಮತ್ತು ಮಹೇಶ್ವರ. ಅಷ್ಟೇ ಗೊತ್ತು.
ಅಷ್ಟೇ ಗೊತ್ತು.
ಅಷ್ಟೇ.
ಯಾಕೆ ಬ್ರೋ ದೇವ್ರ ಹೆಸರು ಮರ್ತೋಗ್ಬಿಟ್ರಾ?
ಶಿವ ಅಂತ ಅಷ್ಟೇ ಕರಿತೀವಿ ನಾವು ಅಷ್ಟು.
ಹೌದಾ? ಆಂಜನೇಯ ಹೆಂಗಿರುವಂಥ ಒಂದು 5 ಹೆಸರು ತಿಳ್ಕೊಬೋದಾ?
ಆಂಜನೇಯ, ಆಂಜನೇಯ, ಬಜರಂಗಿ,
ಓಕೆ,
ಮತ್ತೆ ಅಷ್ಟೇ ಸರ್.
ಹೌದಾ?
ಹೆಸರು
ವಿಷ್ಣುವಿನ ದಶಾವತಾರ ನಂಬ್ತೀರಾ ನೀವು?
ವಿಷ್ಣುವಿನ ನಂಬ್ತೀವಿ.
ನಂಬ್ತೀರಾ? ದಶಾವತಾರದಲ್ಲಿ ಯಾವುದಾದ್ರು 3 ಅವತಾರಗಳು ಹೇಳ್ಬೋದಾ?
ಅಷ್ಟು ಗೊತ್ತಿಲ್ಲ ಅದು.
ಓಕೆ,
ವಿಷ್ಣು ಅಷ್ಟು ಗೊತ್ತು.
ಗೊತ್ತಿಲ್ಲ.
ಗೊತ್ತಿಲ್ಲ.
ನೆನ್ಪು ಮಾಡಿದ್ರೆ ಸ್ವಲ್ಪ.
ವಿಷ್ಣು ದಶಾವತಾರ ಇಲ್ಲ ಸರ್, ಅಷ್ಟು ಗೊತ್ತಿಲ್ಲ.
2 ಅವತಾರ ತುಂಬ ದೊಡ್ಡದಿದೆ, ಅದಾದ್ರೂ ಹೇಳ್ಬೋದಾ?
ಇಲ್ಲ, ಅಷ್ಟು ಗೊತ್ತಿಲ್ಲ.
ರಾಮನ್ ಮರ್ತೋದ್ರು ಅವರು.
ರಾಮ, ರಾಮ ಇದೇನಾ?
ಓಕೆ ಓಕೆ ಬ್ರೋ, ಈಗ final year first year ಕಲ್ತಾ ಇದ್ದೀರಾ?
ಈ ಫಸ್ಟ್ ಇಯರ್ ಈಗ ಈಗ ಜಾಯ್ನ್ ಆಗಿವಿ.
First year. Okay, all the best, thank you.
ನಿಮ್ಮ.
Hi.
Good name?
Dhanush.
Dhanush. ಏನು ಮಾಡ್ಕೊಂಡಿದ್ದೀರಾ?
இப்போதான் ಡಿಗ್ರಿ ಸೆಕೆಂಡ್ ಇಯರ್.
ಓಕೆ, ಯಾವೂರು?
ನಾನು ಬೆಂಗಳೂರೇ.
ಬೆಂಗಳೂರು. ಯಾವುದಾದ್ರೂ ನಿಮ್ಮ ಫೇವ್ರೇಟ್ ಕ್ರಿಕೆಟರ್ಸ್ 5 ಜನ ಯಾರಿದ್ದಾರೆ?
ಕ್ರಿಕೆಟರ್ಸು, ನಾನು ಒಂದು ಕ್ರಿಕೆಟರೇ.
ಓಕೆ
ನನಗೆ Trent Boult, Virat Kohli, Suresh Raina, MS Dhoni, Rohit Sharma, Kuldeep Yadav.
Okay. ಈಗ ಅಯೋಧ್ಯೆ ರಾಮ ಮಂದಿರ ಉದ್ಘಾಟನೆ ಆಗ್ತಾ ಇದೆ, ಡೇಟ್ ತಿಳ್ಕೊಬೋದಾ?
ಅದೆಲ್ಲ ಗೊತ್ತಿಲ್ಲ ಬ್ರೋ.
ಓಕೆ ಅವರು ಆಂಜನೇಯ, ಗಾಡ್ ಆಂಜನೇಯ.
ಹಾಂ,
ಆಂಜನೇಯ ಬಗ್ಗೆ ಒಂದು, ಆಂಜನೇಯನಿಗಿರುವಂಥ ಒಂದು 5 ಹೆಸರುಗಳು ಹೇಳ್ಬೋದು ಅವರು?
ಗೊತ್ತಿಲ್ಲ ಬ್ರೋ. ನಮ್ಮ ಸ್ವಾಮಿ ಏರಿಯಾ ಕುಮಾರ.
ದೇವ್ರನ್ನ ನಂಬ್ತೀರಾ ಹಾಗಾದ್ರೆ?
ಹಾಂ, thanks bro.
Okay, thank you.
Vishnu ಶ್ರೀಮನ್ನಾರಾಯಣನ ಬಗ್ಗೆ ಗೊತ್ತಿದೆಯಾ?
ಫುಲ್ಲು ಗೊತ್ತಿಲ್ಲ, ದೇವರು ಅಂತ ಗೊತ್ತು.
ಸ್ವಲ್ಪನಾದ್ರೂ ಗೊತ್ತಿದೆಯಾ? 10 ಅವತಾರಗಳಿದ್ದಾವೆ, ಅದ್ರಲ್ಲಿ ಒಂದು 5 ಹೇಳ್ಬೋದಾ?
ಹಾ, ನಾರಾಯಣ. ಹಂದಿ.
ಹಾ,
ಅದೆಲ್ಲ ಗೊತ್ತಿಲ್ಲ.
ಅದೇನೆ.
ವರಹ, ನಾಯಿ. ನಾಯಿ ಅವತಾರ ಇಲ್ವಾ? ನಾಯಿ ನಾರಾಯಣ ಅಲ್ವಾ?
ಸಿನಿಮಾದಲ್ಲಿ ಮೇ ಬಿ.
ಸಿನಿಮಾ ಅಲ್ಲ.
ಓಕೆ ಓಕೆ, ಮತ್ತೆ
ಹಂದಿ ಅಷ್ಟೇ ಅಷ್ಟೇ ಗೊತ್ತು.
ಸರಿ, ಬೇರೆ ಪ್ರಶ್ನೆ. ಗಣೇಶನ 5 ಹೆಸರುಗಳು ಹೇಳಿ ಹೋಗ್ಲಿ.
ವಿನಾಯಕ,
ಹ್ಮ್
ಗಣಪ, ಗಣಪತಿ,
ಹ್ಮ್. ಹ್ಮ್.
ಆಮೇಲೆ ಅಷ್ಟೇ ಗೊತ್ತಿರೋದು.
ಆಂಜನೇಯ.
ಆಂಜನೇಯ ಒಂದೇ, ಹನುಮಾನ್
ಹ್ಮ್.
ಅಷ್ಟೇ ಸರ್ ಗೊತ್ತಿರೋದು.
ಓಕೆ, ನಾ ವಿಷ್ಣು ಗೊತ್ತಾ?
ಹಾಂ, ಹೇಳಿ ಹೇಳಿ.
ದಶಾವತಾರ ಗೊತ್ತಿದೆಯಾ ನಿಮಗೆ ವಿಷ್ಣುದು? ಗೊತ್ತಿಲ್ವಾ? ಗಣೇಶ ಗೊತ್ತಿದ್ಯಾ?
ಹಾಂ, ಗಣೇಶ ಗೊತ್ತು.
ಗಣೇಶಂದೊಂದು ಐದು ಹೆಸರು ಹೇಳಿ ನೋಡೋಣ.
ಗಣೇಶನ? ಗಣೇಶ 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 ಗಣೇಶ.
ಓಕೆ, ಆಂಜನೇಯಂದು ಐದು ಹೆಸರು ಹೇಳಿ ನೋಡೋಣ.
ಹಾಂ, ಆಂಜನೇಯ.
ಹ್ಮ್. ಹ್ಮ್.
ಆಂಜನೇಯ ಆಂಜನೇಯ ಆಂಜನೇಯ.